ಸಾರ್ಥಕ ಸಮಾರಂಭ ನಡೀತಾ ಇದೆ. ಅದು ನಿರ್ಮಲ ತುಂಗಭದ್ರಾ ಅಭಿಯಾನ ಅಂತ. ಈ ನಿರ್ಮಲ ತುಂಗಭದ್ರಾ ಅಭಿಯಾನಕ್ಕ ನಾನು ಒಂದು ವಿಚಾರ ವರದಶ್ರೀ ಫೌಂಡೇಶನ್ನಿಂದ ಮಾಡಿ 1000 ಕಿಲೋಮೀಟರ್ ನಡೀತಕ್ಕಂಥ ಈ ಅಭಿಯಾನದಲ್ಲಿ ಈ ಭಾಗದಾಗ ಎಲ್ಲರಿಗೂ ಜಾಗೃತಿ ಮೂಡಿಸೋಣ ಅನ್ನೋ ವಿಚಾರಕ್ಕಾಗಿ ಪ್ರಯತ್ನ ಮಾಡುವಾಗ ಇವತ್ತಿನ ಇಲ್ಲ, ಅವ್ನು ಯಾರು ಇಡಬೇಡ್ರಿ, ಇಡಬೇಡ್ರಿ. ಯಾರು ಹೇಳ್ಯಾರ ನಿಮ್ಗೆ? ಯಾರು ಹೇಳ್ಯಾರ? ತುಂಗಭದ್ರಾ ಅಭಿಯಾನದಲ್ಲಿ ನಮ್ಮ ಸಿದ್ದು ಸರು ಎಲ್ಲರನ್ನೂ ಸ್ವಾಗತ ಮಾಡ್ಯಾರ. ಅವ್ರ ಅಷ್ಟ್ರ ಹೆಸರನ್ನ ಹೇಳೋದಿಲ್ಲ. ಆದ್ರ ನಮ್ಮ ಮಾತಿಗೆ ಈ ಭಾಗದ ಜನಪ್ರತಿನಿಧಿಗಳಾಗಿರ್ತಕ್ಕಂಥವ್ರು ನನಗೇನ್ ಅನ್ಸೈತಿ ಅಂದ್ರ, ಅವ್ರ ಜನಪ್ರತಿ ಅಲ್ಲ, ಮಾತೃ ಹೃದಯದ ಜನನಾಯಕರು ಅಂತೇಳಿ ನನಗೆ ಇವತ್ತು ಅನಿಸ್ತಾ ಇದೆ. ಯಾಕಂದ್ರ ಇವರೆಲ್ಲಾ ಪುಣ್ಯಾತ್ಮರು ಏನ್ ಮಾಡ್ಯಾರ ಅಂದ್ರ, ನಾವು ಕರೆದಾಗ ಅವ್ರು ಎಲ್ಲೆಲ್ಲಿದ್ರು ಎಲ್ಲಾ ಬಿಟ್ಟು ಇಲ್ಲಿ ಬಂದಿರಿ. ನಿಮ್ಮ ಒತ್ತಡದ ಬದುಕು ನಮಗ್ ಗೊತ್ತಿದೆ. ಆದ್ರ ಒತ್ತಡವನ್ನು ನಿಭಾಯಿಸಲಿಕ್ಕೇನೆ ಈ ಕಾರ್ಯಕ್ರಮ ಆಗಿರೋದ್ರಿಂದ ನಾನು 5ರಿಂದ 6 ನಿಮಿಷ ಮಾತಾಡ್ತೀನಿ. ಅದ್ರ ಮೇಲೆ ನಂಗೆ ಮಾತಾಡಕ್ ಬರೋದಿಲ್ಲ. ಇದ್ರಾಗ ಬಹಳ ಸಂಭ್ರಮ ಅಂದ್ರ ನನ್ನ ಗುರುಗಳಾಗಿರ್ತಕ್ಕಂಥ ಸನದಿ ಗುರುಗಳು ಇವತ್ತು ಕಾರ್ಯಕ್ರಮದ ವೇದಿಕೆಯಲ್ಲಿ ಇರೋದು ನನಗೆ ಬಹಳ ಸಂತೋಷ ಆಗಿದೆ. ಅದರ ರೀತಿ ನಮ್ಮ ಅರವಿಂದ್ ಬೆಲ್ಲ ಸಾಹೇಬರು, ಮಹೇಶ್ ತೆಂಗಿನಕಾಯಿ ಸಾಹೇಬರು, ಕೊರವಿ ಸಾಹೇಬರು, ನಂದಕುಮಾರ್ ಸಾಹೇಬರು, ಮುಂಗುರವಾಡಿ ಗುರುಗಳು ಬಂದಾರೆ, ಚನ್ನು ಹೊಸಮಣಿ ಸರ್, ಮಲ್ಲಿಕಾರ್ಜುನ ಸಾವ್ಕಾರ್ಗಳು, ಲಿಂಗರಾಜ್ ಸರ್, ಮತ್ತೆ ನಮ್ಮ ಬೆಳಗಲಿ ಗುರುಗಳು ಎಂ.ಆರ್. ಪಾಟೀಲ್ ಸರ್. ಎಷ್ಟು ಮಂದಿ ಹೆಸರು ಹೇಳ್ಬೇಕಲ್ಲ, ಅದಕ್ಕೆ ಮಿತಿನೇ ಇಲ್ದಷ್ಟು ಬಂದಿರಿ. ಇಲ್ಲಿ ಬಂದಿರೋರು ಯಾರು ವ್ಯಕ್ತಿಗಳಲ್ಲ, ಶಕ್ತಿಗಳು. ಅದಕ್ಕಿಂತ ಹೆಚ್ಚಂದ್ರೆ ಈ ನಾಡಿನ ಈ ಅಭಿಯಾನಕ್ಕೆ ಹೆಸರು ಏನಿಟ್ಟಿದೀವಿ ಅಂದ್ರೆ ಗುರುಗಳ, ಪ್ರಕೃತಿ ಮತ್ತು ಸಂಸ್ಕೃತಿ ಅಭಿಯಾನ ಅಂತ ಹೆಸರಿಟ್ಟಿದ್ದೀವಿ. ಪ್ರಕೃತಿ ಉಳಿಸ್ಬೇಕಾಗಿತ್ತಂದ್ರೆ ಸಂಸ್ಕೃತಿ ಇಲ್ಲದೆ ಇದ್ರೆ ಪ್ರಕೃತಿ ಉಳಿಯಂಗಿಲ್ಲ. ನಾವು ಈಗ ಸದ್ಯ ಈ ಪರಿಸ್ಥಿತಿಗೆ ಬರಕ್ ಕಾರಣ ಆಗಿದ್ದು ಸಂಸ್ಕೃತಿ ಬಿಟ್ಟಿರೋದ್ರಿಂದ ನಾವು ಭಿಕಾರಿಗಳಾಗ್ತಾ ಇದ್ದೇವೆ. ಅದಕ್ಕಾಗಿ ನಾಡಿನ ಖ್ಯಾತ ಕಲಾ ತಂಡಗಳಲ್ಲಿ ನಮ್ಮ ಜಾನಪದ ಜಂಗಮ ಶಂಭು ಹಿರೇಮಠ ಗುರುಗಳು, ಶಂಭ ಹಿರೇಮಠ ಸರಿ, ನಾ ಕುಂದ್ರಿ ಅಂದೆ, ಕುಂದ್ರದ್ ಬೇಡ, ಕುಂದ್ರ ಮಂದಿ ಬೇರೆ ಆಗಲಿ, ನಾವು ದುಡಿ ಮಂದಿ ಆಗೋಣ ಅಂತ ಹೇಳ್ಯಾರ. ಆ ಎಲ್ಲಾ ಕಲೆಗಳ ಬಳಗ ತಂದಿದ್ದಕ್ಕ ನಿಮ್ಮೆಲ್ಲರಿಗೆ ನನ್ನ ಪ್ರಣಾಮಗಳನ್ನ ಹೇಳಿ, ಇಲ್ಲಿ ಯಾರೆಲ್ಲ ಗುರುಗಳೇ, ನೀವ್ ಹೆಂಗ್ ಬಂದಿರಿ, ನಾವು ಆರೋಗ್ಯ ಜಾತ್ರೆ ಮಾಡ್ತೀವಿ. ಆರೋಗ್ಯದ ಜಾತ್ರೆಯೊಳಗ ಈ ಕಾರ್ಯಕ್ರಮಕ್ಕೆ ಎಂತ ಅತಿಥಿಗಳು ಬಂದಾರ, ನಿಮ್ ನೋಡಿದ್ರೆ ಹೃದಯ ತಂಪಾಗ್ತದೆ. ನಮ್ಮ ಕುಂದಗೋಳದಿಂದ ಎರಡೂ ಕಣ್ಣುಗಳಿಂದ ಪ್ರಪಂಚ ನೋಡದೇ ಇರೋ ನನ್ನ ತಂಗಿ ನಿನ್ನೆ ಕಣ್ಣಿಗೆ ಔಷಧ ಹಾಕೊಳಕ್ ಬಂದಾಗ, ಬಾ ತಂಗಿ ನಾಳೆ ಹಾಗಿದ್ರೆ ನಮ್ಮ ಅಮ್ಮಗಳು ದಾಂಡೇಲಿ ಅಲ್ಲಿಂದ ಬಂದಾರ, ನಮ್ಮ ನಿಡವಣಿ ಸರು ಸವದತ್ತಿಯಿಂದ ಬಂದಾರ, ನರಗುಂದಿಂದ ಗೊಂಡವಾಳ ಜಗದೀಶ್ ಅಣ್ಣ, ಎಲ್ಲರೂ ಇಲ್ಲಿ ಸೇರಿದೇವಲ್ಲ. ನಾನು ಸಮಯ ಇಲ್ಲ ಇಲ್ಲ ಅಂತ ಹೇಳಿ ನಮ್ಮ ಜೀವನವನ್ನ ಎದಕ್ ಕೊಡಬೇಕಾಗಿದೆ ಅಂದ್ರೆ, ಬಂಧುಗಳೇ, ಒಂದೇ ಒಂದು ಉದಾಹರಣೆ ಹೇಳಿ ಈ ಪಾದಯಾತ್ರೆ ಯಾಕೆ ಮಾಡ್ತಾ ಇದೀವಿ ಅಂದ್ರೆ, ಆಧ್ಯಾತ್ಮಿಕ ಭಾಷೆಯಲ್ಲಿ ಹೇಳೋದಾದ್ರೆ ಜೀವಕ್ಕೆ ಬೆಲೆ ಇದೆ ವಿನಃ ಜೀವನಕ್ಕೆ ಬೆಲೆ ಇಲ್ಲ. ನಾವು ಜೀವನಕ್ಕೆ ಬೆಂಕಿ ಹಚ್ಚಿ ಜೀವನ ಮಾಡಬೇಕ ವಿನಃ.